ಕೂಡ ಅಣ್ಣನ ಆಜ್ಞೆಯನ್ನೇ ಪಾಲಿಸುವಂಥವನಾಗಿರೋದ್ರಿಂದ ನೀನು ಹೋಗಿ ಹಿರಿಯ ಅಣ್ಣನಲ್ಲಿ ಹೋಗಿ ನಿನ್ನ ಸಮಸ್ಯೆಯನ್ನು ಹೇಳ್ಕೋ ಅಂತ ಹೇಳಿ ಭೀಮ ದ್ರೌಪದಿಯನ್ನು ಒಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಭಂಗಿತರು ಭುವನದೊಳಿನ್ನು ಜನಿಸಲು ಬೇಡ ಗಂಡರು ಭೀಮ ಸನ್ನಿಭರು ಎನ್ನವಲು ಪಾಂಡವರ ಒಲು ಸಂಪನ್ನ ದುಃಖಿಗಳಾರು ನವೆದರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹಲುಬಿದಳು. ದ್ರೌಪದಿಗೆ ಭೀಮ ಹೀಗೆ ಹೇಳಿದ ತಕ್ಷಣ ಅವಳಿಗೆ ಇದ್ದಂತಹ ಒಂದು ಕೊನೆಯ ಅಸ್ತ್ರ ಭೀಮ, ಅವನು ಕೂಡ ಅಣ್ಣನ ಆಜ್ಞೆಯನ್ನು ಮೀರೋದಿಲ್ಲ ಅಂತ ಹೇಳಿದ ತಕ್ಷಣವೇ ಅವಳ ಜಂಘಾಬಲವೇ ಉಡುಗೋಗ್ಬಿಡುತ್ತೆ. ಅವಳು ಹೇಳ್ತಾಳೆ, ಯಾವ ಜನ್ಮದಲ್ಲಿ ಯಾವ ಹೆಂಗಸನ್ನು ಅಳಿಸಿದ್ನೋ ನಾನು, ಯಾವ ಜನ್ಮದ ಪಾಪವನ್ನು ಮಾಡಿದ್ನೋ, ಯಾವ ಜನ್ಮದಲ್ಲಿ ನಾನು ತಪ್ಪುಗಳನ್ನು ಎಸಗಿದ್ನೋ, ನನ್ನಂತಹ ತೊಂದರೆಗೊಳಗಾದ ನಾರಿಯರು ಇನ್ನು ಮೇಲೆ ಈ ಭೂಮಿ ಮೇಲೆ ಹುಟ್ಟದಲೇ ಇರಲಿ, ಭೀಮನಂತಹ ಗಂಡರು ಇನ್ನು ಭೂಮಿಯ ಮೇಲೆ ಹುಟ್ಟದಿರಲಿ, ನನ್ನ ಹಾಗೆ ಪಾಂಡವರಲ್ಲಿ ಇಷ್ಟೊಂದು ತುಂಬ ದುಃಖವನ್ನು ಹೊಂದಿದವರು ಹಿಂದೆ ಯಾರು ಹೀಗೆ ನರಳಿದರೋ, ಈ ಜನ್ಮದಲ್ಲಿ ನನಗೆ ಈ ರೀತಿಯಾದಂಥ ದುಃಖ ಬಂದು ಒದಗಿದೆ ಅನ್ನುವಂತಹ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಏಕೆ ಅಂತ ಹೇಳಿದ್ರೆ, ಒಬ್ಬ ಗಂಡನಾದವನು ತನ್ನ ಹೆಂಡತಿಗೆ ಅವಮಾನ ಮಾಡ್ತಾ ಇದ್ದಾನೆ, ಮಾನ ನಷ್ಟವನ್ನು ಮಾಡ್ತಾ ಇದ್ದಾನೆ ಅಂದರೆ ಸಹಿಸಿಕೊಳ್ಳಲಾಗದಂತಹ ಸ್ಥಿತಿ ಇರುವಾಗ 5 ಜನ ಪೌರುಷವಂತರು, ಮೂರು ಲೋಕದಲ್ಲಿ ಇಲ್ಲದೇ ಇರುವಂತಹ ಪೌರುಷವಂತ ಧೀರ ಶೂರ ಗಂಡಂದ್ರಿರುವಾಗ, ನನ್ನಲ್ಲಿ ಈ ಥರದ ಪರಿಸ್ಥಿತಿ ಇರುವಾಗ ಇನ್ನು ಸಹಜವಾದ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗೆ? ಹಾಗಾಗಿ ನನ್ನಂತಹ ಹೆಣ್ಣು ಮಕ್ಕಳು ಹುಟ್ಟೋದು ಬೇಡ ಇನ್ನು ಭೂಮಿ ಮೇಲೆ. ಈ ಥರದ ಸಂಕಷ್ಟಗಳನ್ನು ಎದುರಿಸೋದಾದರೆ, ಈ ರೀತಿಯ ದುಃಖಗಳನ್ನು ಎದುರಿಸೋದಾದರೆ ಖಂಡಿತವಾಗಲೂ ನನ್ನಂಥವರು ಹುಟ್ಟಬಾರ್ದು ಈ ಭೂಮಿ ಮೇಲೆ ಅಂತ ಹೇಳಿ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಮಂದೆಗೆಳಸಿದ ಪಾಪಿ ಕೌರವನಂದು ಮುಂದಲೆವಿಡಿದು ಸೈಂಧವ ಬಂದು ಬಳಿಕ ಆರಣ್ಯವಾಸದೊಳ್ ಎನ್ನನ್ ನೆಳೆದೊಯ್ದು ಇಂದು ಕೀಚಕ ನಾಯ ಕಾಲಲಿ ನೊಂದೆ ನಾನೀ ಮೂರು ಬಾರಿಯೇ ಬಂದ ಭಂಗವೇ ಸಾಕೆನುತ ಬಸವಳಿದಳ್ ಇಂದುಮುಖಿ. ಮತ್ತೆ ಹೇಳ್ತಾ ಇದ್ದಾಳೆ ನೋಡಿ, ಅವಳಿಗೆ ಯಾವ್ಯಾವ ರೀತಿಯಲ್ಲಿ ಅವಮಾನಗಳಾಗಿದೆ, ತನ್ನ ಮಾನ ನಷ್ಟಗಳನ್ನು ಹೇಗೆಲ್ಲ ಯಾವ್ಯಾವ ಸಂದರ್ಭದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾಳೆ ಈ ಒಂದು ಪದ್ಯ ಭಾಗದಲ್ಲಿ.
ಪಾಪಿಯಾಗಿರ್ತಕ್ಕಂಥ ಕೌರವ ಆ ದಿನ ತುಂಬಿದ ಸಭೆಯಲ್ಲಿ ಎಲ್ಲರ ಮುಂದೆ ನನ್ನ ಮುಂದಲೆಯನ್ನು ಹಿಡಿದು ಸಭೆಗೆ ಎಳೆದು ತರ್ತಾನೆ. ಆ ನಂತರ ಅರಣ್ಯವಾಸದಲ್ಲಿರುವಾಗ ಸೈಂಧವನು ಬಂದು ಮತ್ತೊಮ್ಮೆ ತನ್ನನ್ನು ಎಳೆದುಕೊಂಡು ಹೋಗ್ತಾನೆ. ಇವತ್ತಿನ ದಿನ ಕೀಚಕ ಅನ್ನುವಂತಹ ನಾಯಿಯು ಕೂಡ ನನ್ನನ್ನು ಸಭೆಯಲ್ಲಿ ಎಲ್ಲರ ಎದುರೇ ಕಾಲಿನಿಂದ ಒದಿತಾನೆ. ಈ ಮೂರು ಬಾರಿ ಬಂದ ಭಂಗವೇ ಸಾಕು ನನಗೆ, ಇನ್ನು ನನ್ನ ಕೈಲಿ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದರೆ ಅವಳು ಮೊದಲೇ ತೀರ್ಮಾನ ಮಾಡಿರ್ತಾಳೆ, ಭೀಮನೇನಾದರೂ ನನಗೆ ಸಹಾಯವನ್ನು ಮಾಡ್ದಲೇ ಇದ್ದರೆ, ನನ್ನನ್ನು ರಕ್ಷಣೆ ಮಾಡ್ದಲೇ ಇದ್ದರೆ ಘೋರತರವಾದ ವಿಷವನ್ನು ಕುಡಿತೀನಿ ಅಂತ ಅವಳು ಆವಾಗಲೇ ಹೇಳಿದ್ಲು. ಸೊ ಹಾಗಾಗಿ ಭೀಮನನ್ನು ಬಂದು ಅವಳು ಕೇಳುವಾಗ ಅವನು ಕೂಡ ಅಣ್ಣನ ಆಜ್ಞೆಯನ್ನು ಮೀರೋದಿಲ್ಲ ಅಂತ ಹೇಳುವಾಗ ಹಾಗೆ ಅನಿಸುತ್ತೆ, ಸಾಕು ನನಗೆ ಈ ಮೂರು ರೀತಿಯ ಮೂವರು ಕೂಡ ಇಂಥದ್ದೇ ಅವಮಾನವನ್ನು ಮಾಡಿದ್ದಾರೆ, ಇನ್ನು ಸಾಕು ನನಗೆ ಈ ಭಂಗಗಳೇ, ಈ ಒಂದು ಅವಮಾನಗಳೇ ಸಾಕು, ನಾನು ಬದುಕಿರೋದಿಲ್ಲ ಅಂತ ಹೇಳಿ ಪರಿಪರಿಯಾಗಿ ದುಃಖಿಸುವುದನ್ನು ನಾವಿಲ್ಲಿ ನೋಡಬಹುದು. ಕಾಲಯಮ ಕೆರಳಿದೊಡೆ ಮುರಿವೆ ಅಚ್ಚಾಳುತನದವರೆನ್ನ ನನ್ನೊಬ್ಬಳನ್ನ ಆಳಲಾರಿರಿ, ಪಾಪಿಗಳಿರಪ ಕೀರ್ತಿಗಳ್ ಉಕಿರಲ ತೋಳ ಹೊರೆ ನಿಮಗೇಕೆ, ಭೂಮಿಪಾಲ ವಂಶದೊಳ್ ಉದಿಸಲೇತಕೆ, ಕೂಳುಗೇಡಿಂಗೊಡಲ ಹೊರುವಿರಿ ಎಂದಳ್ ಇಂದುಮುಖಿ. ತುಂಬ ಹತಾಶೆಯ ಸ್ಥಿತಿಗೆ ಬಂದ್ಬಿಟ್ಟಿದ್ದಾಳೆ ದ್ರೌಪದಿ. ಆದರೂ ಕೂಡ ತನ್ನಲ್ಲಿರುವಂತಹ ಎಲ್ಲ ಚಾಣಾಕ್ಷತನವನ್ನು ಕೂಡ ಬಳಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಭೀಮನ ಶಕ್ತಿ ಮೇಲೆ ಆಕೆಗೆ ತುಂಬ ನಂಬಿಕೆ ಇರೋದ್ರಿಂದ ಅವನನ್ನೇ ಪುಸಲಾಯಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಅವನನ್ನು ಎಷ್ಟು ಸಾಧ್ಯನಷ್ಟು ಕೆರಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಮುನಿದರೆ ಕಾಲವನ್ನು ಕೂಡ ಮುರಿದು ಒರಗಿಸುವಂತಹ ಮಹಾಶೂರರು ನೀವು, ನನ್ನೊಬ್ಬಳನ್ನು ಆಳೋದಕ್ಕೆ ಸಾಧ್ಯ ಇಲ್ವಾ? ನೀ ಎಂಥ ಪಾಪಿಗಳು ನೀವು. ಅಪಕೀರ್ತಿಗೆ ಅಳುಕಿದರೆಲ್ಲ ತೋಳಿನ ಹೊರೆ ನಿಮಗೇಕೆ? ರಾಜವಂಶದಲ್ಲಿ ಏಕೆ ಹುಟ್ಟಿದ್ದೀರಾ? ತಿನ್ನುವುದಕ್ಕೆ ಮಾತ್ರ ಹುಟ್ಟಿರುವಂತೆ ನಿಷ್ಪ್ರಯೋಜಕರಾಗಿ ಬದುಕಿರುವುದು ಎಂದು ಹೇಳಲು ಆಗ ಅವನಿಗೆ ಕೋಪ ಬರೋದಕ್ಕೆ ಶುರುವಾಗುತ್ತೆ. ನೋಡಿ, ಅವಳು ಎಷ್ಟೆಷ್ಟು ಮಟ್ಟಕ್ಕೆ ದ್ರೌಪದಿ ಅವನನ್ನು ಕೆಣಕ್ತಾ ಇದ್ದಾಳೆ ಅಂತ. ಅಪಕೀರ್ತಿಯನ್ನು ಹೊಂದೋದಾದರೆ ನಿಮ್ಮ ತೋಳುಗಳಲ್ಲಿ ಬಲವೇತಕ್ಕೆ, ರಾಜವಂಶದಲ್ಲಿ ಯಾತಕ್ಕಾಗಿ ಹುಟ್ಟಿದ್ದೀರಾ, ಹೊಟ್ಟೆ ತುಂಬ ತಿನ್ನೋದಕ್ಕ ಅಂತ ಹೇಳಿ ಸಾಧ್ಯವಾದಷ್ಟು ಅವನಿಗೆ ಕೋಪ ಬರುವ ರೀತಿಯಲ್ಲಿ ಆತನನ್ನು ಕೆಣಕುವ ಪ್ರಯತ್ನವನ್ನು ದ್ರೌಪದಿಯಲ್ಲಿ ಮಾಡ್ತಾ ಇದ್ದಾಳೆ.
ಎನಲು ಕಂಬನಿ ದುಂಬಿದನು ಕಡು ನೆನೆದು ಅಂತಃಕರಣ ರೋಷದ ಘನತೆ ಹೆಚ್ಚಿತು ಹಗೆಗಳನ್ನು ಹಿಂಡಿದನು ಮನದೊಳಗೆ ತನುಪುಳಕ ಉಬ್ಬರಿಸಿ ಮೆಲ್ಲನೆ ವನಿತೆಯನು ತೆಗೆದಪ್ಪಿದನು ಕಂಬನಿಯ ದೊಡೆದನು ಸೆರಗಿನಲಿ ಕಲಿಭೀಮ ಮಾನಿನಿಯ. ದ್ರೌಪದಿ ಇಷ್ಟರ ಮಟ್ಟಕ್ಕೆ ಆತನನ್ನು ಕೆದಕಿದ ತಕ್ಷಣವೇ, ಕೆಣಕಿದ ತಕ್ಷಣವೇ ಕೋಪ ಬರ್ತಾ ಇದೆ. ದುರ್ಯೋಧನನ ಮೇಲೆ ಆ ಹಳೆಯ ಹಾಗೆ ಇತ್ತಲ್ಲ, ಅವನು ಯಾವ್ಯಾವ ರೀತಿಯಲ್ಲಿ ಇವರಿಗೆಲ್ಲ ಅವಮಾನ ಮಾಡಿದ್ದ ಅದೆಲ್ಲವೂ ನೆನಪಿಗೆ ಬರ್ತಾ ಇದೆ ಭೀಮನಿಗೆ. ನೋಡಿ, ಮತ್ತೆ ದ್ರೌಪದಿಯನ್ನು ಸಂತೈಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ದ್ರೌಪದಿ ಹಾಗಂದ ತಕ್ಷಣವೇ ಭೀಮನ ಅಂತಃಕರಣ ಸಂಪೂರ್ಣವಾಗಿ ಪೂರ್ತಿಯಾಗಿ ಕರಗಿದೆ. ಕೇಳಿ ಕಣ್ಣೀರನ್ನು ಸುರಿಸ್ತಾ ಇದ್ದಾನೆ. ಅವನ ರೋಷದ ಘನತೆ ಹೆಚ್ಚುತ್ತಾ ಇದೆ. ಮನಸ್ಸಿನಲ್ಲಿಯೇ ಹಗೆಗಳನ್ನು ಹಿಂಡ್ತಾ ಇದ್ದಾನೆ. ಯಾರ? ದುರ್ಯೋಧನನ ಮೇಲೆ ಆತನ ಕೋಪ ಉಕ್ಕಿ ಬರ್ತಾ ಇದೆ. ಏಕೆಂದರೆ ಆತನಿಂದಲೇ ಅವರು ವನವಾಸಕ್ಕೆ ಬರ್ತಾರೆ. ವನವಾಸಕ್ಕೆ ಬಂದು ತಮ್ಮ ಹೆಂಡತಿ ಅವಮಾನಗಳನ್ನು ಪಡುವ ಹಾಗಾಗುತ್ತೆ. ಅಜ್ಞಾತವಾಸದಲ್ಲಿಯೂ ಕೂಡ ಕೀಚಕ ಅವಮಾನ ಮಾಡಲಿಕ್ಕೆ ದುರ್ಯೋಧನನೇ ಪರೋಕ್ಷವಾಗಿ ಕಾರಣ ಅನ್ನುವಂಥದ್ದು ಅವನಿಗೆ ಅವನ ರಕ್ತವನ್ನು ಕುದಿಯೋ ಹಾಗೆ ಮಾಡ್ತಾ ಇದೆ. ಹಾಗಾಗಿ ತನ್ನ ಆ ದ್ವೇಷಗಳನ್ನು ಮನಸ್ಸಿನಲ್ಲಿಯೇ ಕ್ರೋಢೀಕರಿಸ್ಕೊಳ್ತಾ ಇದ್ದಾನೆ. ಮೈಯಲ್ಲಿ ರೋಮಾಂಚನವಾಗ್ತಾ ಇದೆ ಅವನಿಗೆ. ಮೆಲ್ಲನೆ ಬಂದು ಆಕೆಯನ್ನು ಸಂತೈಸೋದಕ್ಕಾಗಿ ಅಪ್ಕೊಳ್ತಾನೆ ಆಕೆಯನ್ನು. ಕಲಿಭೀಮ ಆ ಮಾನಿನಿ ಅಂತ ಹೇಳಿದ್ರೆ ದ್ರೌಪದಿಯ ಕಣ್ಣೀರನ್ನು ತನ್ನ ಶಲ್ಯದ ಸೆರಗಿನಿಂದ ಒರೆಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಕುರುಳ ನೇವರಿಸಿದನು ಗಲ್ಲವ ನೊರೆಸಿ ಮುಂಡಾಡಿದನು ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ ಅರಸಿ ಬಿಡು ಬಿಡು ಖಾತಿಯನು ವಿಸ್ತರಿಸಲೇಕೆ ಎಮ್ಮಣ್ಣನಾಜ್ಞೆಯ ಗೆರೆಯ ದಾಂಟಿದೆ ದಾಂಟಿದೆನು ಹೋಗೆಂದನಾ ಭೀಮ. ಆಕೆ ಅವನನ್ನು ಎಷ್ಟು ಸಾಧ್ಯನೋ ಅಷ್ಟು ಮನಸ್ಸನ್ನು ಒಲಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ ಸಫಲತೆಯನ್ನು ಪಡ್ಕೊಂಡ್ಬಿಟ್ಟಿದ್ದಾಳೆ ದ್ರೌಪದಿ ಇಲ್ಲಿ. ಸೊ ಹಾಗಾಗಿ ಅವನು ಹೇಳ್ತಾ ಇದ್ದಾನೆ ನೋಡಿ, ತನ್ನ ಅಣ್ಣನ ಆಜ್ಞೆಯನ್ನೇ ಮೀರ್ತೀನಿ ನಾನು ನಿನಗೋಸ್ಕರ ಅಂತ ಹೇಳೋ ಪ್ರಯತ್ನವನ್ನು ಕೂಡ ಆತ ಮಾಡ್ತಾ ಇದ್ದಾನೆ. ಆಕೆಯ ತಲೆಯನ್ನು ನೇವರಿಸ್ತಾನೆ, ಆ ಕೂದಲನ್ನು ಸರಿಪಡಿಸ್ತಾನೆ, ಆಕೆಯ ಗಲ್ಲವನ್ನು ಒರೆಸಿ ಮುದ್ದಾಡ್ತಾ ಮಂಚದ ಮೇಲೆ, ಅದು ಮಂಚದ ಸಮೀಪದಲ್ಲಿರುವಂತಹ ಗಿಂಡಿಯಲ್ಲಿರುವ ನೀರನ್ನು ತಂದು ಆಕೆಯ ಮುಖವನ್ನು ತೊಳೆದು ಅರಸಿ ಬಿಡುಕೋಪವನ್ನು, ದುಃಖವನ್ನು. ಹೆಚ್ಚಾಗಿ ಯಾಕೆ ಮಾತಾಡ್ತೀಯ, ಹೆಚ್ಚಿನ ಮಾತು ಬೇಕಾಗಿಲ್ಲ, ಈಗ ಇಷ್ಟು ಹೇಳಿದೆಯಲ್ಲ, ನಾನು ಅವನಿಗೆ ಬುದ್ಧಿಯನ್ನು ಕಲಿಸ್ತೀನಿ, ಈಗೋ ಅಣ್ಣನ ಆಜ್ಞೆಯನ್ನು ಕೂಡ ನಾನು ನಿನಗೋಸ್ಕರ ಮೀರಿ ಅವನ ಆಜ್ಞೆಯ ಗೆರೆಯನ್ನು ದಾಟಿದ್ದೀನಿ ಅಂತ ಹೇಳಿ ಭರವಸೆಯ ಮಾತನ್ನು ಇಲ್ಲಿ ಹೇಳೋ ಪ್ರಯತ್ನವನ್ನು ಭೀಮ ಮಾಡ್ತಾ ಇದ್ದಾನೆ.
ಬಸುರ ಬಗೆವೆನು ಕೀಚಕನ ನಸುಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡೆವೆನು ನಮ್ಮ ನರಿದೊಡೆ ಕೌರವ ವ್ರಜವ ಕುಸುರಿದರ್ ಅರಿವೆನು ಭೀಮ ಕಷ್ಟವನೆಸಗಿದನು ಹಾಯೆಂದರಾದೊಡೆ ಮುಸುಡನಮರಾದ್ರಿಯಲಿ ತೇವೆನು ದೇವಸಂತತಿಯ. ಎಷ್ಟರ ಮಟ್ಟಿಗೆ ಕೋಪ ಬಂದಿದೆ ಅವನಿಗೆ ಕೀಚಕನ ಮೇಲೆ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ಹೇಳ್ತಾ ಇದ್ದಾನೆ, ಅವನ ಬಸುರನ್ನ ಬಗೆಯುತ್ತೇನೆ, ನರಸಿಂಹನ ಹಾಗೆ ಹೊಟ್ಟೆ ಬಗೀತಾನಲ್ಲ ಅವನು, ಹಾಗೆ ಇಲ್ಲಿ ಹೇಳ್ತಾ ಇದ್ದಾನೆ ನೋಡಿ, ಕೀಚಕನ ಬಸುರನ್ನ ಬಗೆಯುತ್ತೇನೆ, ಸ್ವಲ್ಪ ಮಿಸುಕಿದರೂ ಸಾಕು ವಿರಾಟ ವಂಶದ ಹೆಸರನ್ನೇ ತೊಡೆದು ಹಾಕುತ್ತೇನೆ. ನಮ್ಮನ್ನ ಗೊತ್ತು ಮಾಡಿ ತಿಳಿದರೆ, ಅಂದರೆ ನಾವು ಅಜ್ಞಾತವಾಸದಲ್ಲಿರುವವರು ಏನಾದರೂ ನಮ್ಮನ್ನು ಈ ರೀತಿಯಾಗಿ ಕೀಚಕನ ವಧೆಯನ್ನು ಮಾಡುವಾಗ ನಮ್ಮನ್ನು ಪಾಂಡವರು ಅಂತ ಕಂಡು ಹಿಡಿದ್ರೆ ಸಾಕು, ಕೌರವರನ್ನು ಕೂಡ ಚೂರು ಚೂರು ಮಾಡುತ್ತೇನೆ. ಅಯ್ಯೋ, ಈ ಭೀಮ ಕಷ್ಟವನ್ನು ಎಸಗಿದ್ದಾನೆ ಎಂದು ದೇವತೆಗಳು ಮಾತನಾಡಿದರೆ ಅವರ ಮುಸುಡನ್ನು ಅಮರಾದ್ರಿಗೆ ತಿಕ್ಕಿ ತೀಡಿ ಬಿಡುತ್ತೇನೆ ಅಂತ ಹೇಳಿ ತನ್ನ ಕೋಪವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ದ್ರೌಪದಿಯ ಮುಂದೆ. ಅಂದರೆ ಕೊನೆಗೂ ಕೂಡ ದ್ರೌಪದಿ ತನ್ನ ಹಠವನ್ನು ಸಾಧಿಸಿದಾಳೆ. ಕೀಚಕ ಮಾಡಿದಂತಹ ಅವಮಾನಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳೋದಕ್ಕೆ ಭೀಮನನ್ನು ಸಿದ್ಧಪಡಿಸಿದಾಳೆ ಅಂತಕ್ಕಂಥದ್ದು. ಇದಿಷ್ಟು ಈ ಒಂದು ಪದ್ಯ ಭಾಗದಲ್ಲಿರುವಂತಹ ಸಾರಾಂಶ ಮತ್ತು ಕಾವ್ಯಗಳ ಅರ್ಥ. ಧನ್ಯವಾದಗಳು.